ವಿದ್ಯುತ್ ಶಾಕ್ ಒಳಗಾಗಿ ಹಾಸಿಗೆ ಹಿಡಿದಿರುವ ವ್ಯಕ್ತಿಯ ಚಿಕಿತ್ಸೆಗೆ ಆರ್ಥಿಕ ನೆರವು ನೀಡಿ ಮಾನವೀಯತೆ ಮೆರೆದ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೃಷ್ಣಪ್ಪನವರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೊಡ್ಡದುನ್ಸಂದ್ರ ಗ್ರಾಮದ ವೆಂಕಟೇಶಪ್ಪ ಎಂಬುವರು ಕೂಲಿ ಕೆಲಸಕ್ಕೆ ತೆರಳಿದ್ದ ಸಂದರ್ಭದಲ್ಲಿ ವಿದ್ಯುತ್ ಶಾಕ್ ಒಳಗಾಗಿ ಮಹಡಿಯ ಮೇಲಿಂದ ಬಿದ್ದು ಅವರಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ರೂಪಾಯಿ ಹಣವನ್ನು ಖರ್ಚು ಮಾಡಿ ಚಿಕಿತ್ಸೆ ಕೊಡಿಸಿದರೂ ಕೂಡ ಫಲಕಾರಿಯಾಗದೆ ಬೆನ್ನು ಹುರಿ ಮೂಳೆ ಹಾನಿಯಾಗಿದ್ದು ಕಳೆದ ಒಂದೂವರೆ ವರ್ಷದಿಂದ ಹಾಸಿಗೆ ಹಿಡಿದಿದ್ದಾರೆ. ಇನ್ನು ಇವರ ಚಿಕಿತ್ಸೆಗೆ ಸಾಕಷ್ಟು ಹಣ ವ್ಯಯವಾಗಿದ್ದು, ಇನ್ನು ನಿತ್ಯದ ಚಿಕಿತ್ಸೆಗೆ ಕೂಡ ಇವರಿಗೆ ಸಾಕಷ್ಟು ಹಣದ ಅವಶ್ಯಕತೆ ಇದ್ದು, ಚಿಕಿತ್ಸೆ ಕೊಡಿಸಲು ಲಕ್ಷಾಂತರ ರೂಪಾಯಿ ಹಣವನ್ನು ಸಾಲ ಮಾಡಿದ್ದು, ಮನೆಯಲ್ಲಿ ಒಬ್ಬನೇ ಒಬ್ಬ ಅವರ ಮಗ ಹರಿಕೃಷ್ಣ ಎಂಬುವರು ದುಡಿಯ ವ್ಯಕ್ತಿ ಇದ್ದು, ಐದು ಜನರು ಇವರನ್ನೇ ಅವಲಂಬಿಸಿದ್ದು, ಇವರ ಚಿಕಿತ್ಸಾ ವೆಚ್ಚವೂ ಕೂಡ ಅವರಿಗೆ ಹೊರೆಯಾಗಿದ್ದು, ಈಗಾಗಲೇ ಮಾಡಿರುವ ಸಾಲವನ್ನು ತೀರಿಸಲಾಗದೆ ಕಷ್ಟಪಡುತ್ತಿದ್ದು, ಇವರನ್ನು ಕಂಡು ಹೊಸಕೋಟೆಯ ಮುರಳೀಧರರವರು ಕೂಡ ನೆರವನ್ನು ನೀಡಿದ್ದರು. ಮುರಳೀಧರರವರೇ ಪ್ರೇರಣೆಯಾಗಿ ಬಿದರಳ್ಳಿ ಹೋಬಳಿಯಿಂದ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣಪ್ಪನವರು ಕೂಡ ಇಂದು ಅವರ ಚಿಕಿತ್ಸೆಗೆ ಸ್ಪಂದಿಸಿ ನೆರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುರಳೀಧರರವರು ಅವರಿಗೆ ಕೂಡ ಧನ್ಯವಾದಗಳನ್ನು ತಿಳಿಸಿದ್ದು, ಈ ವಿಡಿಯೋ ಮೇಲೆ ಹರಿಕೃಷ್ಣರವರ ಫೋನ್ ಪೇ ನಂಬರನ್ನು ಹಾಕಲಾಗಿದ್ದು, ಆ ನಂಬರ್ಗೆ ಸಹಾಯವನ್ನು ಮಾಡಬಹುದೆಂದು ಮನವಿ ಮಾಡಿದ್ದಾರೆ.
ಇವತ್ತಿನ ದಿನ ಒಂದು ನನಗೆ ಬೇಕಾದಂಥ ಆಪ್ತರಾದಂಥ ಎನ್ ಸಿ ಕೃಷ್ಣಪ್ಪನವರು ಅಂತೇಳಿ ಅವರು ನಮ್ಮ ಬೆಂಗಳೂರು ಬಿದರಳ್ಳಿ ಹೋಬಳಿ ಜಿಲ್ಲಾ ತಾಲ್ಲೂಕು ಮಟ್ಟದಲ್ಲಿ ಅವರು ಗೆದ್ದು ತಾಲೂಕು ಅಧ್ಯಕ್ಷ ಆಗಿದ್ದರು. ನನಗೆ ತುಂಬ ಆಪ್ತರು ಅವರು. ಹಾಗಾಗಿ ನಾನು ಐದನೇ ತಾರೀಕು ಈ ಕಾರ್ಯಕ್ರಮದ ಬಗ್ಗೆ ನಾನು ಆ ಗ್ರಾಮಕ್ಕೆ ಹೋದಾಗ ಅಲ್ಲಿದ್ದಂಥ ವಿದ್ಯುತ್ ಶಾಕಿಂದ ಅದನ್ನು ಅನುಭವಿಸ್ತಾ ನೋವು ನೋಡಿ ನಮ್ಮ ಕೈಲಾದ ಒಂದು ಅಳಿಲು ಸೇವೆ ಮಾಡಿದ್ವಿ. ಆ ಅಳಿಲು ಸೇವೆ ಮಾಡಿದ್ದನ್ನು ಅದನ್ನು ನನ್ನ ಆ ಪ್ರಚಾರ ಸಮಿತಿಯಲ್ಲಿ, ಆ ಟಿ ವಿ ಮಾಧ್ಯಮದಲ್ಲಿ ಮತ್ತು ಪೇಪರ್ದಲ್ಲಿ ಅದನ್ನು ನೋಡಿದ್ದ ಕೃಷ್ಣಪ್ಪ ಬಂದ. ಕೃಷ್ಣಪ್ಪ ವಿಷಯ ಹೇಳಿದೆ. ಹೇಳಿದಾಗ ಕೃಷ್ಣಪ್ಪನವ್ರು ತುಂಬ ಸಂತೋಷಪಟ್ಟರು. ಆದರೆ ಅವರು ನನ್ನ ಮೇಲೆ ಒಂದು ಪ್ರೀತಿ ವಿಶ್ವಾಸಕ್ಕೋಸ್ಕರವಾಗಿ ಸುಮಾರು ಒಂದು ನಾಲ್ಕೈದು ದಿವಸ ಮುಂಚೆ ನನಗೆ ಒಂದು ಅಷ್ಟು ಹಣವನ್ನು ಸಹಾಯ ಮಾಡಿದರು. ಸ್ವಾಮಿ ದಯವಿಟ್ಟು ಸೇರಿಸ್ಬಿಡಿ ನೀವು ಅಂತೇಳಿ. ನಾನು ಹೇಳಿದೆ, ಕೃಷ್ಣಪ್ಪ ದಯವಿಟ್ಟು ತಾವು ಬನ್ನಿ, ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರನ್ನ ನೋಡ್ಬೇಕು, ಕಣ್ಣಲ್ಲಿ ನೋಡಿ ಸಹಾಯ ಮಾಡೋಣ ಅಂತ ಹೇಳಿದೆ. ಅವ್ರು ಹೇಳೋದಿಲ್ಲ ಸ್ವಾಮಿ, ತಾವು ಮಾಡ್ತಾರೋ ಸಹಾಯ ದೊಡ್ಡದು, ನೀವು ಮಾಡೋದು ನೋಡಿ ನಮ್ಮಂಥವ್ರ ಸ್ವಲ್ಪ ಬುದ್ಧಿ ಬಂದು ನಾವು ಕೂಡ ಸಹಾಯ ಮಾಡೋ ಭಾವನೆ ಬರಲಿ ಅಂತಕ್ಕಂಥ ಭಾವನೆ ಅವ್ರ ಪಾಪ ವ್ಯಕ್ತಪಡಿಸಿದ್ರು. ನಾನು ಬೆಳಿಗ್ಗೆ ಕೂಡ ಅವ್ರಿಗೆ ಫೋನ್ ಮಾಡಿದ್ದೆ. ಫೋನ್ ಮಾಡಿದ್ದೆ, ಕೃಷ್ಣಪ್ಪ ನಮ್ಮ ಮನೆಗೆ ಬನ್ನಿ, ಅವ್ರ ಮನೆಯವ್ರನ್ನ ಮಗನಿಬ್ಬರನ್ನು ಕರೆಸ್ತೀನಿ, ಇಲ್ಲಿ ನಾವು ಕೈಲಾಸ ಸಹಾಯ ನಿಮ್ಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ಕೊಟ್ಟು ಕಳ್ಸೋಣ ಅಂತ ಹೇಳಿದೆ. ಇಲ್ಲ ಸ್ವಾಮಿ, ತಾವು ಮಾಡಿ ಮಾಡಿ ಅದು ಪ್ರಚಾರ ಆಗಲಿ, ಸ್ವಲ್ಪ ಅವರಿಗೆ ಸ್ವಲ್ಪ ಹಣ ಬರ್ತಕ್ಕಂಥ ವ್ಯವಸ್ಥೆ ಆಗಲಿ. ನಿಮ್ಗೆ ಹೇಳಿದ್ದಿಷ್ಟೇ ಸ್ವಾಮಿ, ನೀವು ಪ್ರಚಾರ ಆಗಿ ಇದು ಪ್ರಚಾರ ಮಾಡಿದ್ರೆ ನಮ್ಮಂಥವ್ರು ನೋಡಿದಾಗ ನಾವು ಕೂಡ ಸಹಾಯ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಆ ಮುಖಾಂತರ ಇನ್ನೊಂದು ಹತ್ತು ಜನ ಎಂಟು ಜನ ಸಹಾಯ ಮಾಡಿ ಒಳ್ಳೇದಾಗುತ್ತೆ ಅಂತಕ್ಕಂಥ ಭಾವನೆ ಕೊಟ್ಟರು. ಕೃಷ್ಣಪ್ಪ ನೀವು ಬನ್ನಿ ಅಂದಾಗ ಅವರಿಗೆ ಒಪ್ಪಲಿಲ್ಲ. ಅವ್ರು ಬೇಡ ಸ್ವಾಮಿ, ನೀವು ಮಾಡಿ ಮಾಡಿ ಅದನ್ನು ಪ್ರಚಾರ ಮಾಡಿ ಕೆಲಸ ಮಾಡಿ ಸ್ವಲ್ಪ ಅವ್ರಿಗೆ ಈ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಮತ್ತು ಭಾರಿ ಅವರಿಗೆ ಹೆಲ್ತ್ ಎಫೆಕ್ಟ್ ಆಗಿದೆ, ಆರೋಗ್ಯ ಕೆಟ್ಟೋಗಿದೆ, ಇನ್ನಷ್ಟು ಜನ ಸಹಾಯ ಮಾಡಲಿರ್ತಕ್ಕಂಥ ಭಾವನೆ ನನಗೆ ಬೆಳಗ್ಗೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಆ ಕಾರ್ಯಕ್ರಮ ನಾನು ನೋಡಿದಾಗ ಒಂದು ಸಾರಿ ನನಗೆ ನನ್ನ ಮನಸ್ಸಿಗೆ ಒಂದು ಅನಿಸ್ತು, ನಾನು ತಕ್ಷಣ ಅವ್ರಿಗೆ ಸಹಾಯ ಮಾಡಿದೆ. ಇವತ್ತು ನನಗೆ ಕೃಷ್ಣಪ್ಪನ ನನ್ನ ಆಪ್ತರು, ಅವರು ಇವತ್ತು ನನಗೆ ಅದು ಹಣದ ರೂಪದಲ್ಲಿ ಅವ್ರು ಸಹಾಯ ಮಾಡಿದೆ, ಹಣವನ್ನು ಅವ್ರು ಸಂದಾಯ ಮಾಡ್ತಾ ಇದ್ದೀನಿ. ಈ ಏರ್ತ ಇದು ಮಾಡ್ತಕ್ಕಂಥದ್ದು ವಿಡಿಯೋ ಯಾವುದೇ ಜಂಬಕ್ಕಲ್ಲ, ಯಾವುದೋ ಒಂದು ಸ್ವಂತ ಕೆಲಸಕ್ಕಲ್ಲ, ಅವರಿಗೆ ಒಂದು ಅನುಕೂಲ ಆಗಲಿ ಅಂತ ಎಲ್ಲ ಮಾಡ್ತಕ್ಕಂಥ ವಿಡಿಯೋ. ಆ ವಿಡಿಯೋನ ಆ ವಿಡಿಯೋ ನೋಡಿ ಅವರಿಗೆ ಹಣದ ಅವಶ್ಯಕತೆ ಭಾರಿ ಇದೆ. ಪಾಪ ಕೆಲವೆಲ್ಲ ವೀಲ್ ಚೇರು ಅಂಥವೆಲ್ಲ ಕೊಟ್ಟಿದ್ದಾರೆ, ಅದು ಅವಶ್ಯಕತೆ ಇಲ್ಲ. ಆತನಿಗೆ ಬೇಕಾಗಿರ್ತಕ್ಕಂಥದ್ದು ದಿನ ಅವ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಆ ಖರ್ಚಿನ ಹಣವನ್ನು ಭರಿಸ್ತಕ್ಕಂಥ ವ್ಯಕ್ತಿಗಳು ನಾವು ಆಗಬೇಕು. ದಯವಿಟ್ಟು ತಾವು ಈ ವಿಡಿಯೋ ನೋಡಿ, ಕೆಳಗಡೆ ಆ ಮಗನ ಹರಿಕೃಷ್ಣ ಅಂತಕ್ಕಂಥ ಒಂದು ನಂಬರ್ ಕೂಡ ಇದೆ. ಇದರಲ್ಲಿ ಯಾವುದೇ ಥರವಾದ ಒಂದು ಇದಿಲ್ಲ, ಕೆಟ್ಟದು ಇಲ್ಲ, ಒಳ್ಳೆ ಇದೆ. ದಯವಿಟ್ಟು ಆ ನಂಬರ್ಗೆ ಅವನಿಗೆ ಕಾಲ್ ಮಾಡ್ತಕ್ಕಂಥದ್ದು, ತಮ್ಮ ಕೈಲಾದ ಸಹಾಯವನ್ನು ತಾವು ಹಣದ ರೂಪದಲ್ಲಿ ಮಾಡಬೇಕು ಅಂತೇಳಿ ನಾನು ಈ ರೂಪದಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಹರಿಕೃಷ್ಣ ಅಂತ. ನಮ್ಮ ತಂದೆ ವೆಂಕಟೇಶ್ ಅವರು ಸುಮಾರು ಒಂದು ವರ್ಷ ಹಿಂದ್ಗಡೆ ಹೀಗೆ ಕೂಲಿ ಕೆಲಸ ಮಾಡೋಕ್ಕೋಗಿ ಎಲೆಕ್ಟ್ರಿಕಲ್ ಶಾಕ್ ಹೊಡೆದು ಅವರು ಬಿದ್ದು ಅವ್ರಿಗೆ ಸ್ಪೈನಲ್ ಕಾರ್ಡ್ ಇದಾಗಿ ತುಂಬ ಖರ್ಚುಗಳಾಗಿದೆ. ಒಂದು ಹತ್ತು ಲಕ್ಷದ ಮೇಲೆ ಸುಮಾರು ಒಂದು ಮೂರು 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 ಹಾಸ್ಪಿಟ್ಲು, ದೊಡ್ಡ ದೊಡ್ಡ ಹಾಸ್ಪಿಟ್ಲೆಲ್ಲ ನೋಡಿ ನಾವು ಚಿಕಿತ್ಸೆ ಪಡ್ಕೊಂಡಿದ್ದೀರಿ. ಆದ್ರೂ ಅವ್ರಿಗೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಕುತ್ಕೊಳಕ್ಕೂ ಆಗ್ತಾಯಿಲ್ಲ. ಮಲಗಿರೋ ಕಡೆಯೇ ಒಂದು ವರ್ಷದಿಂದ ಮಲ್ಕೊಂಡೇ ಇದ್ದಾರೆ. ಅವ್ರನ್ನ ಮಗು ಥರ ನಾವು ಟ್ರೀಟ್ ಮಾಡ್ತಾ ಇದ್ದೀರಿ ಇದುವರೆಗೂ. ಮಲಗಿಸೋದ್ರಿಂದ, ತಿರ್ಗಿಸೋದ್ರಿಂದ, ಅವ್ರಿಗೆ ತಿನ್ನಿಸೋದ್ರಿಂದ, ಮತ್ತು ಎಲ್ಲ ದಿನನಿತ್ಯ ಕಾರ್ಯಗಳೆಲ್ಲ ನಾವು ಮಾಡ್ತಾಯಿದ್ದೀರಿ ಅವ್ರಿಗೆ. ಮತ್ತು ಅವ್ರಿಗೆ ಡೈಲಿ ಆಸ್ಪತ್ರೆ ನೋಡಬೇಕು, ಮತ್ತು ಒಂದು ವಾರಕ್ಕೆ ಒಂದು ಎರಡು ಮೂರು ಸಲ ಆಸ್ಪತ್ರೆಗೆ ಹೋಗ್ಬೇಕು. ಆಮೇಲೆ ಟ್ಯಾಕ್ಸಿ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ಬೇಕು, ಆಟೋ ಮಾಡ್ಕೊಂಡು ಹೋಗ್ಬೇಕು. ಅವ್ರಿಗೆ ಡೈಲಿ ಹೋಗಿ ಚಿಕಿತ್ಸೆ ನೋಡ್ಕೊಬೇಕು. ಮತ್ತು ಹೋಗಿ ಬರೋ ಚಾರ್ಜಸ್ ಎಲ್ಲ ಜಾಸ್ತಿ ಆಗಿದೆ. ಸುಮಾರು ಸಾಲಗಳಿಂದ ನಾವು ಇದು ಮಾಡ್ಕೊಂಡಿದ್ದೀವಿ. ಇವಾಗ ಆ ಸಾಲಗಳ ಬಡ್ಡಿ ಸಮೇತ ನಾವು ಕಟ್ಟಿಕೊಂಡು ನಮ್ಮ ಚಿಕ್ಕ ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಾಯಿದ್ದೀರಿ. ದಯವಿಟ್ಟು ನಮಗೆ ಆದಷ್ಟು ಆರ್ಥಿಕ ಸಹಾಯ ಮಾಡಿ ಸ್ವಲ್ಪ ನಿಮ್ಮನ್ನು ಎಲ್ಲರ ಹತ್ರ ಕೇಳ್ಕೊಂಡು ಕೈ ಮುಗ್ಕೊಂಡು. ನಾನು ಫೋನ್ಪೇ ನಂಬರು ವಿಡಿಯೋ ಮೇಲೆ ಹಾಕಿದ್ದೀನಿ. ಆದಷ್ಟು ಇದನ್ನು ನೋಡಿಬಿಟ್ಟು ನಮ್ಮಂಥ ಬಡವರಿಗೆ ಎಲ್ಲರೂ ಸಹಾಯ ಮಾಡಬೇಕೆಂದು ನಿಮಗೆ ಕೈ ಎತ್ತಿ ಮುಗಿಕೊಂಡು ಕೇಳ್ಕೊಂಡು. ಹೊಸಕೋಟೆ ಮುರಳಿ ಸರ್ ಅವರು ತುಂಬ ಸಹಾಯ ಮಾಡಿದ್ದಾರೆ. ಅವರು ನೋಡಿಬಿಟ್ಟು ಕೃಷ್ಣಪ್ಪ ಅವರು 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 ತುಂಬ ಸಹಾಯ ಮಾಡಿದ್ದಾರೆ. ಧನ್ಯವಾದಗಳು ಕೃಷ್ಣಪ್ಪ ಸರ್ಗೂ ಧನ್ಯವಾದಗಳು, ಮುರಳಿ ಸರ್ಗೂ ಧನ್ಯವಾದಗಳು.